ಬಳ್ಳಾರಿಯ ಅಭಿವೃದ್ಧಿಯ ಹಾದಿಯಲ್ಲಿ ಸೇವೆ ಮತ್ತು ವ್ಯವಹಾರದ ನಡುವೆ ಸಮತೋಲನ ಸಾಧಿಸಿರುವ ಅಚ್ಚುಮೆಚ್ಚಿನ ವ್ಯಕ್ತಿ ಹೆಚ್. ತಿಮ್ಮನಗೌಡ ಸಿದ್ದಮ್ಮನಹಳ್ಳಿ. ಬಳ್ಳಾರಿ ನಗರದ ಕೆಸಿ ರಸ್ತೆಯ ಶ್ರೀ ವೆಂಕಟೇಶ್ವರ ಸೀಡ್ಸ್ ಅಂಡ್ ಫರ್ಟಿಲೈಸರ್ ಕೀಟನಾಶಕ, ರಸಗೊಬ್ಬರ ಮತ್ತು ಬೀಜಗಳ ಮಾರಾಟಗಾರರ ಮಾಲೀಕರು, ಕೃಷಿ ಪರಿಕರ ಮಾರಾಟಗಾರರ ಸಂಘದ ಜಿಲ್ಲಾ ಅಧ್ಯಕ್ಷರು ಹಾಗೂ ರಾಜ್ಯ ಖಜಾಂಚಿಯಾಗಿರುವ ಅವರು ವ್ಯಾಪಾರ ಕ್ಷೇತ್ರದಲ್ಲಿ ನಿಸ್ವಾರ್ಥ ಸೇವೆಯಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇದು ಸೇವಾ ಮನೋಭಾವವನ್ನ ಗುರುತಿಸಿ ಬಳ್ಳಾರಿ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ವತಿಯಿಂದ ವಾಣಿಜ್ಯ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ವಡ್ಡರಬಂಡೆಯ ಬಾಲಾಜಿರಾವ್ ರಸ್ತೆಯ ಬಲಿಜ ಭವನದಲ್ಲಿ ನಡೆದ ಸಮಾರಂಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಯಶವಂತರಾಜ್ ನಾಗಿರೆಡ್ಡಿ ತಂಡದವರಿಂದ ಪ್ರಶಸ್ತಿಯನ್ನ ವಿತರಿಸಿದರು. ತಿಮ್ಮನಗೌಡರು ಕೇವಲ ವ್ಯಾಪಾರದಲ್ಲ, ಬಡವರ ಸೇವೆ, ಶಿಕ್ಷಣ ಹಾಗೂ ದೇವಸ್ಥಾನಗಳ ಜೀರ್ಣೋದ್ಧಾರದಲ್ಲಿ ಸಹ ಶ್ರಮಿಸುತ್ತಿದ್ದಾರೆ. ತಮ್ಮ ಗೌರವ ಸ್ವೀಕರಿಸಿ ಮಾತನಾಡಿದ ತಿಮ್ಮನಗೌಡ ಅವರು, ಈ ಪ್ರಶಸ್ತಿ ನನ್ನೊಬ್ಬರದು ಅಲ್ಲ, ಇದು ನನ್ನ ಸಹೋದ್ಯೋಗಿಗಳು, ವ್ಯಾಪಾರಿಗಳು ಮತ್ತು ರೈತ ಸ್ನೇಹಿತರದ್ದು. ಮುಂದಿನ ದಿನಗಳಲ್ಲಿ ಶಿಕ್ಷಣ, ಆರೋಗ್ಯ ಮತ್ತು ರೈತರ ಅಭಿವೃದ್ಧಿಗೆ ಕೆಲಸ ಮಾಡುತ್ತೇನೆ ಎಂದು ಕೃತಜ್ಞತೆ ವ್ಯಕ್ತಪಡಿಸಿದರು. Bureau report Aslam Pasha, News24 Kannada, Ballari.
Munnalli Timmanagowda sir ಅವರಿಗೆ ವಾಣಿಜ್ಯ ರತ್ನ ಪ್ರಶಸ್ತಿಯನ್ನು ನೀಡಿ ಅವರಿಗೆ ಗೌರವಿಸಿದ್ದಾರೆ. ಇವರು ಜೂನ್ 1, 1975ರಲ್ಲಿ ಇವರು ಹುಟ್ಟುತ್ತಾರೆ. ಜೊತೆಗೆ ಇವರು ವೆಂಕಟೇಶ್ವರ ಟ್ರೇಡರ್ಸ್ ಅನ್ನೋ ಕಂಪನಿಯನ್ನ ಸ್ಟಾರ್ಟ್ ಮಾಡ್ತಾರೆ. ಅದೇ ರೀತಿಯಲ್ಲಿ ಇವರು during the time of the about 15 to 20 days ಇವರು Timmanagowda arranged the food and shelter, food and ಮತ್ತೆ ಊಟನ ಮತ್ತೆ ಅವರ ಶೆಲ್ಟರ್ನ ಎಷ್ಟೋ ಜನ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಅದೇ ರೀತಿಯಲ್ಲಿ ಎಷ್ಟೋ ಜನಕ್ಕೆ ಅವರು ಸೋಷಿಯಲ್ ವರ್ಕ್ಗಳನ್ನು ಮಾಡ್ತಾರೆ. Many farmers lost of their belongings during the time of about 15 to 20 days. Mr. H. Timmanagowda arranged food and shelter for the affected people. Affected people ಅವರಿಗೆಲ್ಲರಿಗೂ ಅವರು ಫುಡ್ ಅನ್ನ ಮತ್ತೆ ಶೆಲ್ಟರ್ ಅನ್ನ ಅರೇಂಜ್ ಮಾಡಿದ್ದಾರೆ. ಅವರಿಗೆ ಜೋರಾದ ಒಂದು ಚಪ್ಪಾಳೆ ಬರಬೇಕು.
ಸರ್, ಹಂಗೆ ಏನಿದೆ ಸರ್?
ಅದೇ ರೀತಿ ಬಳ್ಳಾರಿ ಜಿಲ್ಲಾ ವರ್ತಕ ಸ್ನೇಹಿತರು, ಸಂಬಂಧಿಕರು ಎಲ್ಲರೂ ಊಟವನ್ನ ತಿಳಿಸ್ಕೊಡ್ಬೇಕಾಗಿದೆ. ತಾವೆಲ್ಲರೂ ವೇದಿಕೆ ಮುಂಭಾಗದಲ್ಲಿ ಬರಬೇಕು. ನೆನಪಿನ ಕಾಣಿಕೆ. ವಿದ್ಯಾರ್ಥಿಗಳಿಗೆ, ಅದೇ ರೀತಿ ಪೋಷಕರಿಗೆ, ಎಲ್ಲರಿಗೂ.
ಮುಂದೆ ಬರಬಾರ್ದು ಅಂತೀವಿ ಅಲ್ಲ, ಹಿಂದೆ ಬಾ. ಹಿಂದೆ ಬಾ, ಹಿಂದೆ ಹಿಂದೆ ನ್ಯೂಸ್ ಬರಂಗೆ ಅಲ್ಲಿ ಲೈವ್ ಇಟ್ಟಾರಣ. ಹಿಂದೆ ಬನ್ನಿ. ಏ ಅಣ್ಣ ಹೇಮಂತ್, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಸ್ವಲ್ಪ ಹಿಂದೆ.
ಅದೇ ರೀತಿ ಪೋಷಕರಿಗೆ, ಆದ ಎಲ್ಲರಿಗೂ ಊಟದ ವ್ಯವಸ್ಥೆ ಇರುತ್ತೆ. ತಾವೆಲ್ಲರೂ ಊಟವನ್ನ ಮಾಡಬೇಕು. ಕೆಳಗಡೆ ಎಲ್ಲ ವ್ಯವಸ್ಥೆ ಇರುತ್ತೆ. ಅವರ ಸಾಧನೆಗೆ ಇವತ್ತು ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಜೋರಾದ ಒಂದು ಚಪ್ಪಾಳೆ ಬರಬೇಕು ತಿಮ್ಮನಗೌಡ ಅವರಿಗೆ.